ಜಾತಿ ಧರ್ಮ ರಾಜಕೀಯವನ್ನು ಬದಿಗಿಟ್ಟು ಒಗ್ಗಟ್ಟಿನಿಂದ ಹೋರಾಟ ನಡೆಸಿದರೆ ಯಾವುದೇ ಕಾರ್ಯದಲ್ಲಿ ಯಶಸ್ಸು ಸಾಧ್ಯ ಅಂತ ಮೂಲ್ಕಿ ಮೂಡಬಿದ್ರೆ ಶಾಸಕ ಉಮಾನಾಥ್ ಕೋಟ್ಯಾನ್ ಹೇಳಿದ್ದಾರೆ. ಮೂಲ್ಕಿ ಅಭಿವೃದ್ಧಿ ನಾಗರಿಕ ಸಮಿತಿ ವತಿಯಿಂದ ಮೂಲ್ಕಿ ಹೆಜಮಾಡಿ ನವಯುಗ ಕಂಪನಿಯ ಟೋಲ್ಗೇಟ್ನಲ್ಲಿ ಮೂಲ್ಕಿ ವಾಹನಗಳಿಗೆ ವಿನಾಯಿತಿ ನೀಡದೆ ಅವಿಶ್ವಾಸವನ್ನ ತೋರಿಸೋ ಪ್ರಕ್ರಿಯೆ ಖಂಡಿಸಿ ಧರಣಿ ಮತ್ತು ಪಾದಯಾತ್ರೆಯಲ್ಲಿ ಮಾತನಾಡಿದ ಅವರು, ಮೂರು ವರ್ಷದಲ್ಲಿ ಪೂರೈಸಬೇಕಾದ ಕಾಮಗಾರಿಯನ್ನು ಹತ್ತು ವರ್ಷವಾದರೂ ಮುಗಿಸದೆ ಟೋಲ್ ಸಂಗ್ರಹ ಸರಿಯಲ್ಲ, ಟೋಲ್ ವಸೂಲಿ ಮಾಡಲು ಆದರೆ ಕಾಮಗಾರಿಯ ಅಪೂರ್ಣ, ಅಲ್ಲದೆ ಸ್ಥಳೀಯರು ಪ್ರತಿದಿನ ಅನೇಕ ಬಾರಿ ಸಂಚರಿಸುತ್ತಾರೆ, ಇದರಿಂದ ಸ್ಥಳೀಯರಿಗೆ ಸಮಸ್ಯೆ ಉಂಟಾಗುತ್ತೆ, ಆದ್ರಿಂದ ಸ್ಥಳೀಯರಿಗೆ ವಿನಾಯಿತಿ ನೀಡಬೇಕು. ಸಾಸ್ತಾನದಲ್ಲಿ ಸ್ಥಳೀಯರಿಗೆ ವಿನಾಯಿತಿ ಇದೆ, ಆದರೆ ಇಲ್ಲಿ ಯಾಕೆ ಇಲ್ಲ ಅಂತ ಪ್ರಶ್ನಿಸಿದ್ರು. ಮಾಜಿ ಸಚಿವ ಅಮರ್ನಾಥ್ ಶೆಟ್ಟಿ ಮಾತನಾಡಿ, ಮುಲ್ಕಿ ನಾಗರಿಕರಿಗೆ ಆಗುವ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ, ಆದರೆ ನವಯುಗ ಕಂಪನಿ ಹಠ ಸಾಧನೆ ಮಾಡ್ತಾ ಇದೆ, ನಮಗೆ ನ್ಯಾಯ ಸಿಗುವವರೆಗೆ ಶಾಂತಿಯುತ ಪ್ರತಿಭಟನೆ ಮಾಡುತ್ತೇವೆ ಅಂತ ಹೇಳಿದ್ರು. ಮಾಜಿ ಸಚಿವರಾದ ವಿನಯ್ ಕುಮಾರ್ ಸೊರಕೆ, ಅಭಯಚಂದ್ರ ಜೈನ್, ದೇವಿ ಪ್ರಸಾದ್ ಶೆಟ್ಟಿ, ಐವನ್ ಡಿಸೋಜಾ ಸೇರಿದಂತೆ ಮತ್ತಿತರರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ರು. ಮುಲ್ಕಿಯಿಂದ ಹೆಜಮಾಡಿ ಟೋಲ್ವರೆಗೆ ಪ್ರತಿಭಟನಾ ಜಾಥಾ ನಡೆಯಿತು. ಬಳಿಕ ಟೋಲ್ ಬಳಿ ಬಹಿರಂಗ ಸಭೆ ನಡೆಸಿದ್ರು.
ಯಶಸ್ವಿ ಮಲ್ಪೊಡು ಬಂದ್ರೆ ಈ ಸಂದರ್ಭ ಮುಲ್ಕಿ ನಾಗರಿಕ ವೇದಿಕೆ ಕೇಳೋದಿಲ್ಲ. ಈ ಹೋರಾಟಗಳು ಈಗ ಮಾತೆಲ್ಲ ಶಕ್ತಿ ಕೊಟ್ಟಿದ್ದಾರೆ. ಮುಲ್ಕಿ ನಗರ ಮುಲ್ಕಿ ಅಭಿವೃದ್ಧಿ ನಾಗರಿಕ ಸಮಿತಿ ಒಂದು ಪ್ರತಿಭಟನಾ ಮೆರವಣಿಗೆ ಆಗ್ತದೆ. ದಯಮಾಡಿ ಬ್ಯಾನರ್ ತೀರಾ ಉಂಟಲ್ಲ ಮಾತ್ರ ಕಾರ್ಯಕರ್ತರೆಲ್ಲ.
ಅದೇ ರೀತಿ ಸ್ಥಳೀಯರ ವಿಶ್ವಾಸವನ್ನ ಪಡೆದು ಇಲ್ಲಿಯವರೆಗೆ ಸಹಕಾರ.
ಬೇಕಾದ ಮೂಲಭೂತ ಸೌಕರ್ಯಗಳಿಲ್ಲ, ಬ್ರಿಡ್ಜ್ಗಳಾಗ್ಲಿಲ್ಲ, ಫ್ಲೈಓವರ್ಗಳಾಗ್ಲಿಲ್ಲ, ಅಪಘಾತಗಳ ಒಂದು ಕೂಪನೆ ಬರ್ತಾ ಇದೆ. ಇಷ್ಟು ಇದ್ರೂ ಕೂಡ ಇನ್ನೂ ನೀವು ಸುಂಕ ವಸೂಲು ಮಾಡೋದಕ್ಕೆ ಮಾತ್ರ ಬಹಳ ಸುಸಜ್ಜಿತವಾದ ಏರಿಯಾ, ಯಾವುದಕ್ಕೂ ಒಳ್ಳೆ ಏರಿಯಾ ಇಲ್ಲದಿದ್ರು ನಮಗೆ ಒಂದು ಕೂತ್ಕೊಳ್ಳಿಕ್ಕೆ ಬೇಕಾದಂತ ಒಳ್ಳೆ ಏರಿಯಾ ಮಾಡಿಕೊಟ್ಟಿದ್ದಾರೆ. ಏನು ಕಾಂಕ್ರೀಟು, ಏನು ಲೈಟು, ಏನು ಟಾಯ್ಲೆಟು, ಅದು ಯಾರಿಗೆ? ನಾವು ಕಂಪನಿಯವರಿಗೆ ಮಾತ್ರ, ಸಮಾಜಕ್ಕೆ ಏನು ಬೇಡ. ಸಮಾಜದವರ ಹಣ ವಸೂಲಿ ಮಾಡಿ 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 ಇವತ್ತು ರಕ್ತ ಹಿಂಡುವ ಕೆಲಸವನ್ನ ನವಯುಗ ಕಂಪನಿಯವರು ಸತತ.
ಯಾವುದೇ ಸರ್ಕಾರಗಳಿರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮೊದಲೊಂದು ಸರ್ಕಾರ ಇರ್ಬೋದು, ಈಗೊಂದು ಸರ್ಕಾರ ಬಂದಿರ್ಬೋದು, ಆದ್ರೆ ಪ್ರತಿಯೊಬ್ಬರು ಇಲ್ಲಿ ಎಲ್ಲ ಪಕ್ಷ ಭೇದ ಮರೆತು ಎಲ್ಲ ನಾಗರಿಕರು, ತಾಯಂದಿರು, ವಿದ್ಯಾರ್ಥಿಗಳು, ಸಾರ್ವಜನಿಕ ಬಂಧುಗಳು, ಧರ್ಮಗುರುಗಳು ಇವತ್ತು ರಸ್ತೆಗಳಿರುವಂತ ಪರಿಸ್ಥಿತಿ. ಚರ್ಚಿನ ಗುರುಗಳಿದ್ದಾರೆ, ಮಸೀದಿಯ ಧರ್ಮಗುರುಗಳಿದ್ದಾರೆ, ಹಾಗೇನೆ ಎಲ್ಲ ಹಿಂದೂಗಳ ಧರ್ಮಗುರುಗಳು ಸಹ ಇದ್ದಾರೆ. ಎಲ್ಲರೂ ಇವತ್ತು ರಸ್ತೆಗಳಿರುವಂತಹ ಪರಿಸ್ಥಿತಿಯನ್ನ ನೀವು ತಂದು ಹಾಕಿದ್ದೀರಿ.
ನಮ್ಮ ಟೋಲ್ಡು ಐದು ಕಿಲೋಮೀಟರ್ ರೇಡಿಯಸ್ ಪಡುಬಿದ್ರಿಡ್ದು ಮುಲ್ಕಿ ಮುಟ್ಟ ಎಂಕ್ಲೆ ಸ್ಥಳೀಯರಿಗೆ ಧರ್ಮಾಂತ ಕೊಡು ಪಂಡದು ನಮ್ಮ ರಿಕ್ವೆಸ್ಟ್ ಮಲ್ಪುಗ ಐಕಲಕ್ಲು ಒಪ್ಪಿದ್ದೇರಂದ ಬೊಕ್ಕದ ನಮ್ಮ ವಾರೀತಿ ಮಲ್ಪಡು ಪಂಡದ ವಿಷಯನು ನಾಗರಿಕ ಅಭಿವೃದ್ಧಿ ಮುಲ್ಕಿ ಅಭಿವೃದ್ಧಿ ಸಮಿತಿಯ ಮುಖೇನ.